ಆತ್ಮೀಯ ವೀಕ್ಷಕರೇ, ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಶ್ರೀ ಶಿವಶಕ್ತಿ ಪೀಠ ಇರ್ಕಲ್ ಮಠದಲ್ಲಿ ಜಾತ್ರಾ ರಜತೋತ್ಸವ, ಸಾಮೂಹಿಕ ವಿವಾಹ, ಸಾಧಕರಿಗೆ ಸನ್ಮಾನ. ಮಸ್ಕಿ ತಾಲೂಕಿನ ಸುಕ್ಷೇತ್ರ ಇರ್ಕಲ್ನ ಜಗದ್ಗುರು ಶಿವಶಕ್ತಿ ಪೀಠದಲ್ಲಿ ದಿನಾಂಕ ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಎಂಟರವರೆಗೆ ಜಾತ್ರೆಯ ರಜತೋತ್ಸವ ಮತ್ತು ಸಾಮೂಹಿಕ ವಿವಾಹ, ಸುಜ್ಞಾನ ಸಂಗಮ, ದ್ವಿಶತ ಶತಮಾನೋತ್ಸವ, ಅನೇಕ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ ಎಂದು ಶ್ರೀಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಬಸವಪ್ರಸಾದ ಮಹಾಸ್ವಾಮಿಗಳು ತಿಳಿಸಿದರು. ಫೆಬ್ರವರಿ ಇಪ್ಪತ್ತಾರರಂದು ಸಪ್ತ ಭಜನೆ ಶಿವಪಯೋಗಿ ಆರಂಭವಾಗಿ ನಿರಂತರವಾಗಿ ಹನ್ನೊಂದು ದಿನಗಳ ಕಾಲ ದಿನನಿತ್ಯವೂ ಹತ್ತಾರು ಕಾರ್ಯಕ್ರಮಗಳಾದ ಸಾಮೂಹಿಕ, ಶೈಕ್ಷಣಿಕ, ಪರಿಸರ, ವಿಜ್ಞಾನ, ಆರೋಗ್ಯ, ಜಾನಪದ, ಸಾಂಸ್ಕೃತಿಕ, ಯೋಗ, ಕ್ರೀಡೆ, ವಿಶೇಷವಾಗಿ ಆರೋಗ್ಯ ತಪಾಸಣೆ, ಆಯಾಚಾರ, ಗುರುವಂದನೆ ಈ ರೀತಿಯಲ್ಲಿ ನಾನಾ ಕಾರ್ಯಕ್ರಮಗಳು ಮತ್ತು ಶ್ರೀಮಠದಲ್ಲಿ ನಡೆಯುತ್ತವೆ. ಸಾಧಕರಿಗೆ ಜಂಗಮ ಜ್ಯೋತಿ, ಕಲಾ ಶ್ರೇಷ್ಠ, ಯುವ ಸ್ಫೂರ್ತಿ, ಕೃಷಿಕ ರತ್ನ ಹತ್ತಾರು ಪ್ರಶಸ್ತಿ ಪ್ರದಾನ. ಹಾಗೆ ನಾಡಿನ ಅನೇಕ ಮಠಾಧೀಶರು, ಜನಪ್ರತಿನಿಧಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ಹಲವು ಸಂಘ ಸಂಸ್ಥೆಗಳು, ಭಕ್ತ ಸಮೂಹ ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವವರು. ಅದಕ್ಕಾಗಿ ಎಲ್ಲರೂ ಜಾತ್ರೆಗೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಹೇಳಿದರು.
ಸರ್ವ ಭಕ್ತಾದಿಗಳಲ್ಲಿ ಶರಣು ಶರಣಾರ್ಥಿಗಳು. ಜಗದ್ಗುರು ಶ್ರೀ ಶಿವಶಕ್ತಿ ಪೀಠ ಸುಕ್ಷೇತ್ರ ಇರ್ಕಲ್ ಮಠದ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ರಜತೋತ್ಸವ ಕಾರ್ಯಕ್ರಮಕ್ಕೆ ಆಮಂತ್ರಿಸಲು ಸಂಭ್ರಮಿಸುತ್ತಿದ್ದೇನೆ. ಎರಡು ಸಾವಿರದ ಒಂದರಿಂದ ಪ್ರಾರಂಭಗೊಂಡಂಥ ಶ್ರೀಮಠದ ಜಾತ್ರೆ ಈ ವರ್ಷ ರಜತೋತ್ಸವವನ್ನು ಸಂಭ್ರಮಿಸುತ್ತಿದೆ. ಈ ಸಂದರ್ಭದಲ್ಲಿ ಶ್ರೀಮಠದಲ್ಲಿ ನಡೆದು ಬಂದಿರುವಂಥ ಸುಜ್ಞಾನ ಸಂಗಮಕ್ಕೆ ದ್ವಿಶತಮಾಸಗಳ ಸಂಭ್ರಮ ಹಾಗೂ ಶ್ರೀಮಠದ ಶಾಲೆಗೆ ದಶಮಾನೋತ್ಸವ, ಈ ಮೂರೂ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಆಚರಿಸಲು ಸಂಕಲ್ಪವನ್ನು ಮಾಡಿದ್ದು, ಈ ಒಂದು ವಿಶೇಷ ಸಂದರ್ಭಕ್ಕೆ ತಾವುಗಳೆಲ್ಲರೂ ಆಗಮಿಸಬೇಕಾಗತ್ತೆ. ವಿಶೇಷತೆ ಅಂತಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಿವರಾತ್ರಿ ದಿನದಿಂದ ಪ್ರಾರಂಭಗೊಂಡಂಥ ಶ್ರೀಮಠದ ಜಾತ್ರೆ ನಿರಂತರ ಹನ್ನ ಹನ್ನೊಂದು ದಿನಗಳವರೆಗೂ ಜಾತ್ರೆ ನಡೆದು ಬರುತ್ತೆ. ಇದರಲ್ಲಿ ಬೇರೆ ಬೇರೆ ರೀತಿಯ ಜಾತ್ರಾ ಕಾರ್ಯಕ್ರಮಗಳು ಕೂಡ ನಡೆಯಲಿದ್ದಾವೆ. ವಿಶೇಷವಾಗಿ ರೈತ ಪರವಾಗಿರುವಂಥ ಕಾರ್ಯಕ್ರಮ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ವಿಶೇಷವಾಗಿರುವಂಥ ಕ್ರೀಡೆಗಳನ್ನು ನಡೆಸುವಂಥದ್ದು, ಸಂಗ್ರಾಣಿ ಕಲ್ಲು ಎತ್ತುವಂಥ, ಉಸುಗಿನ ಚೀಲ ಎತ್ತುವಂಥ ಹಾಗೂ ಕಬಡ್ಡಿ, ಖೋ ಖೋ ಮುಂತಾದ ಕಾರ್ಯಕ್ರಮಗಳನ್ನು, ಆಟೋಟಗಳನ್ನು ಶ್ರೀಮಠದ ಅಂಗಳದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಈ ಭಾಗದಲ್ಲಿ ಪ್ರತಿ ವರ್ಷವೂ ಶ್ರೀಮಠ ನಡೆಸ್ಕೊಂಡು ಬರ್ತಾ ಇರುವಂಥ ಜನಜಾಗೃತಿ ಪಾದಯಾತ್ರೆಯು ಕೂಡ ಈ ವರ್ಷ ವಿಶೇಷವಾಗಿ ನಡೆಯಲಿದ್ದು, ಈ ಭಾಗದ ಇಪ್ಪತ್ತು ಇಪ್ಪತ್ತೈದು ಹಳ್ಳಿಗಳಿಗೆ ಶ್ರೀಮಠದ ಜನಜಾಗೃತಿ ಪಾದಯಾತ್ರೆ ಸಾಗಿ ಬರಲಿದೆ. ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಸ್ವಚ್ಛತೆಯ ಬಗ್ಗೆ, ಪರಿಸರದ ಬಗ್ಗೆ ಜ್ಞಾನವನ್ನು ಮೂಡಿಸುವ, ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಆ ಒಂದು ಆಂದೋಲನದ ಮೂಲಕವಾಗಿ, ಪಾದಯಾತ್ರೆ ಮೂಲಕವಾಗಿ ನಡೆಯಲಿದೆ. ಇದಕ್ಕೆ ತಾವುಗಳೆಲ್ಲರೂ ಕೂಡ ಭಾಗ ಭಾಗವಹಿಸಬೇಕಾಗತ್ತೆ. ತದನಂತರದಲ್ಲಿ ಮಾರ್ಚ್ ಏಳರಂದು ಈ ಭಾಗದ ರೈತರಿಗೆ, ಕೃಷಿ ಜನರಿಗೆ ಅನುಕೂಲವಾಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಕೃಷಿ ಜಾತ್ರೆ ಅಂಥೇಳಿ ಪ್ರಾರಂಭ ಮಾಡಿದ್ದೇವೆ. ಈ ಕೃಷಿ ಜಾತ್ರೆಯಲ್ಲಿ ವಿಶೇಷವಾಗಿ ಈ ಭಾಗದ ರೈತರಿಗೆ ನೀರಾವರಿ ಮತ್ತು ಖುಷ್ಕಿ ಭೂಮಿಯ, ಹೊರಭೂಮಿಯ ಎಲ್ಲ ರೈತರಿಗೂ ಕೂಡ ಅನುಕೂಲವಾಗುವ ರೀತಿಯಲ್ಲಿ ಬೇರೆ ಬೇರೆ ವಿದ್ವಾಂಸರನ್ನು, ತಜ್ಞರನ್ನು ಕರೆದು ಮಾರ್ಗದರ್ಶನ ಮಾಡಲಿಕ್ಕಿದ್ದೆ. ಜೊತೆಗೆ ಪ್ರಸಿದ್ಧ ವಾಗ್ಮಿಗಳು, ಖ್ಯಾತ ಕೃಷಿ ತಜ್ಞರಾಗಿರುವಂಥ ಮಹಾರಾಷ್ಟ್ರದ ಕೊಲ್ಲಾಪುರದ ಕನ್ನೇರಿ ಮಠದ ಪರಮಪೂಜ್ಯ ಶ್ರೀ ಕಡಶಿ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳವರು ಕೂಡ ಆ ಕಾರ್ಯಕ್ರಮದಲ್ಲಿ ರೈತರಿಗೆ ವಿಶೇಷವಾದ ಮಾರ್ಗದರ್ಶನವನ್ನು ಮಾಡಲಿಕ್ಕಿದ್ದಾರೆ. ಅದರ ಜೊತೆಗೆ ಕರ್ನಾಟಕದ ಭಾಳ ಪ್ರತಿಭಾನ್ವಿತ ಸಾಧಕರು ಕೂಡ ಭಾಗವಹಿಸಲಿದ್ದು, ಹಲವಾರು ಮಠದ ಪೀಠಾಧಿಪತಿಗಳು, ಜಗದ್ಗುರುಗಳು ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭಾಗವಹಿಸಲಿದ್ದಾರೆ. ಅದಕ್ಕೆ ನಾವು ಕೃಷಿ ಜಾತ್ರೆ ಅಂತ ಕರೆದಿದ್ದೇವೆ. ಅವತ್ತಿನ ದಿನವೇ ಆರೋಗ್ಯ ಜಾತ್ರೆ ಅಂತ ಹೇಳಿ ಶ್ರೀಮಠ ನಡೆಸಿಕೊಂಡು ಬರ್ತಾ ಇದೆ. ಕರ್ನಾಟಕದ ವಿಶೇಷವಾಗಿರುವಂಥ ಪಾರಂಪರಿಕ ವೈದ್ಯರನ್ನು ಶ್ರೀಮಠ ಕರೆದು ಆರೋಗ್ಯ ಜಾತ್ರೆಯನ್ನು ನಡೆಸ್ತಾ ಇದೆ. ಅದರ ಸದುಪಯೋಗವನ್ನು ಈ ಭಾಗದ ಜನತೆ ಪಡೆದುಕೊಳ್ಬೇಕು ಅಂತ ಅನ್ನೋದು ನಮ್ಮ ಅಭಿಲಾಷೆಯಾಗಿದೆ. ಅವತ್ತಿನ ದಿನ ಸಾಯಂಕಾಲ ಶ್ರೀಮಠದ ಶಾಲಾ ದಶಮಾನೋತ್ಸವದ ನಿಮಿತ್ತವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಶ್ರೀಮಠದ ಶಾಲಾ ಕಾಲೇಜಿನ ಮಕ್ಕಳು ನೆರವೇರಿಸಿಕೊಡಲಿದ್ದಾರೆ. ತದನಂತರ ಎಂಟನೇ ತಾರೀಕಿನ ಮಾರ್ಚ್ ಎಂಟರಂದು ವಿಶೇಷವಾಗಿ ಬೆಳಗಿನ ದಿನ ಶ್ರೀ ಶಿವಶಕ್ತಿಯರಿಗೆ ಮಹಾಪೂಜೆ ನೆರವೇರಲಿದ್ದು, ಬಹಳ ಜನ ಭಕ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ತಾವುಗಳು ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ತದನಂತರದಲ್ಲಿ ಧರ್ಮಸಭೆ, ಧರ್ಮಸಭೆಯಲ್ಲಿ ಭಾಳಷ್ಟು ಸಾಧನೆ ಮಾಡಿದಂಥ ಸಾಧಕರನ್ನು ಗುರುತಿಸಿ ಪ್ರಶಸ್ತಿಗಳನ್ನು ನೀಡಲಿಕ್ಕಿದ್ದೀವಿ.
ಜೊತೆ ಜೊತೆಗೆ ಸಾವಿರದ ಎಂಟು ಜನ ಸುಮಂಗಲಿಯರಿಗೆ ಉಡಿ ತುಂಬುವಂತಹ ಕಾರ್ಯಕ್ರಮ ನಡೆದು ಅವರೆಲ್ಲರಿಗೂ ಗಿಡ ನೀಡುವಂಥ ಸಸಿಯ ಸಸಿ ನೀಡುವಂಥ ಕಾರ್ಯ ನಡೀತಾ ಇದೆ. ಇದಕ್ಕೆ ನಾವು ಪರಿಸರ ಜಾತ್ರೆ ಅಂತ ಕರೀತಾ ಇದ್ದೇವೆ. ಪ್ರತಿ ವರ್ಷವೂ ಕೂಡ ಇದು ನಡೆದ ಬರ್ ನಡೆದು ಬರ್ತಾ ಇದೆ. ಇದರಲ್ಲಿ ಈ ಭಾಗದ ತಾಯಂದಿರು ಭಾಗವಹಿಸಿ ಯಶಸ್ವಿಯನ್ನು ಮಾಡಿ ಮಾಡಬೇಕು ಅಂತ ನಮ್ಮ ಅಭಿಲಾಷೆಯಾಗಿದೆ. ಜೊತೆ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಾಮೂಹಿಕ ಕಲ್ಯಾಣ ಮಹೋತ್ಸವ ನಡೆಯಲಿದ್ದು, ಸರಳವಾಗಿ ಈ ಮತ್ತು ಸಾಮೂಹಿಕವಾಗಿ ವಿವಾಹವನ್ನು ಮಾಡಿಕೊಳ್ಳೋದ್ರ ಮೂಲಕವಾಗಿ ಸರಳತೆಯನ್ನು ಮೆರೆದು ತಮ್ಮ ಕುಟುಂಬದ ಸಂರಕ್ಷಣೆಗೆ, ಕುಟುಂಬದ ಪ್ರಗತಿಗೆ ತಾವೆಲ್ಲರೂ ಕೂಡ ಕಾರಣೀಭೂತರಾಗಬೇಕಾಗತ್ತೆ. ಹೀಗಾಗಿ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು. ತದನಂತರದಲ್ಲಿ ಅವತ್ತಿನ ದಿನ ವಿಶೇಷವಾಗಿ ರೈತರಿಗೆ ಸನ್ಮಾನವಿರುತ್ತೆ, ಶರಣರಿಗೆ ಸನ್ಮಾನವಿರುತ್ತೆ. ಅಲ್ಲದೆ ನಮ್ಮ ಭಾಗದ ಸೈನಿಕರನ್ನು ವೀರ ಯೋಧ ಎಂದು ಸನ್ಮಾನಿಸುವಂಥ ಕಾರ್ಯಕ್ರಮವೂ ಕೂಡ ಅವತ್ತಿನ ವೇದಿಕೆಯಲ್ಲಿ ನಡೆಯಲಿದ್ದು, ಅವತ್ತಿನ ಸಾಯಂಕಾಲ ವಿಶೇಷವಾಗಿ ಜಾನಪದ ಜಾತ್ರೆ ನಡೆಯಲಿದೆ. ರಥೋತ್ಸವದ ಸಂದರ್ಭದಲ್ಲಿ ಬೇರೆ ಬೇರೆ ಕಲಾವಿದರು, ಕಲಾ ನೃತ್ಯಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮತ್ತು ಅವತ್ತಿನ ದಿನ ಸಾಯಂಕಾಲ ಶ್ರೀಮಠದ ಶಾಲೆಯ ದಶಮಾನೋತ್ಸವ ನಡೆಯಲಿದ್ದು, ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜನತೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತ ಅನ್ನೋದು ನಮ್ಮ ಇಚ್ಛೆ ಆಗಿದೆ. ಎಲ್ಲ ಭಕ್ತಾದಿಗಳಿಗೆ ಈ ಮೂಲಕವಾಗಿ ನಾನು ವಿನಮ್ರವಾಗಿ ಮನವಿ ಮಾಡಿಕೊಳ್ತೇನೆ. ತಾವು ಬನ್ನಿ, ಎಲ್ಲರನ್ನು ಕರೆತನ್ನಿ. ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಯಶಸ್ವಿಗೊಳಿಸೋಣ, ಸಂಭ್ರಮಿಸೋಣ. ಶರಣು ಶರಣಾರ್ಥಿಗಳು.
Audio Jungle. Audio.